Neenadena serial ಬುಧವಾರ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಿಂದಿನ ಸಂಚಿಕೆಯಲ್ಲಿ ಪಾರ್ಕಿಗೆ ಕರೆದು ಗಿಫ್ಟ್ ಕೊಟ್ಟಿರ್ತಾಳಲ್ಲ ಜುಮ್ಕನ ನಮ್ಮ ಶಕುಂತಲ, ಅದನ್ನು ತಗೊಂಡು ಬಂದು ಮನೇಲಿ ರೂಮಲ್ಲಿ ಕುತ್ಕೊಂಡು ನೋಡ್ತಾ ಇರ್ತಾಳೆ ನಮ್ಮ Veda. ತುಂಬ ಚೆನ್ನಾಗಿದೆ ಅಲ್ವಾ ಇದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ನಮ್ಮ vikram ಬರ್ತಾನೆ. ಏ ಲಂಬು ನೋಡಿಲಿ ಇದೆಷ್ಟು ಚೆನ್ನಾಗಿದೆ ಅಂತೇಳಿ ತೋರಿಸ್ತಾಳೆ ಆ ಜುಮ್ಕನ ನೀವು ನಮ್ಮ vikramಗೆ. ಓ ಇದಕ್ಕೋಸ್ಕರ ಹೋಗಿದ್ದ ನೀನು ಅಂತೇಳಿ ಅಂತಾನೆ vikram. ತಲೆಗೆಲೆ ಕೆಟ್ಟಿದ್ಯಾ ನಿನಗೆ, ಇದಕ್ಕೋಸ್ಕರ ಹೋಗ್ತೀನಾ, ನಿನ್ನ ನೋಡಬೇಕು ಅಂತೇಳಿ ಅಂದರು ಅಮ್ಮ ಶಕುಂತಲಮ್ಮ, ಅದಕ್ಕೆ ಹೋದೆ ನಾನು, ಅವ್ರಿಗೆ ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಗೊತ್ತಾ ಅಂತೇಳಿ ಅಂತಾಳೆ. ಅವ್ರಿಗೆ ನಿಜವಾಗ್ಲೂ ನಿನ್ನ ಮೇಲೆ ಪ್ರೀತಿ ಇದ್ದಿದ್ರೆ ನಿನ್ನ ಕಾಲು ಹಿಂಗಾಗಿದ್ರು ನಿನ್ನನ್ನು ಅಲ್ಲಿ ಕರ್ಸ್ಕೊಂತ ಇರಲಿಲ್ಲ, ಪ್ರೀತಿ ಇರೋದೆಲ್ಲ ನನಗೆ ಅಂತೇಳಿ ಅಂತಾನೆ. ವಿಷಯ ಗೊತ್ತಿಲ್ಲದೆ ಏನೇನೋ ಮಾತಾಡಬೇಡ ಲಂಬು ನೀನು, ಅವರಿಗೆ ನನಗೆ ಕಾಲು ಏಟಾಗಿದೆ ಅಂತ ಗೊತ್ತಿದ್ರೆ ಅವರು ಕರ್ಸ್ಕೊಂತ ಇರಲಿಲ್ಲ, ಅವ್ರಿಗೆ ಪಾಪ ಗೊತ್ತಿಲ್ದಿದ್ದಕ್ಕೆ ನನ್ನ ಕರ್ಸ್ಕೊಂಡ್ರು, ನಾನು ಹೇಳಿರಲಿಲ್ಲ ಅಂತೇಳಿ. ನೀನು ಯಾಕೆ ಹೇಳಕ್ಕೆ ಹೋಗ್ತೀಯಾ, ನೀನೇನು ಹೇಳಲ್ಲ, ಯಾಕಂದರೆ ನಿನಗೂ ಅಮ್ಮನ ಜೊತೆ ಹೋಗಬೇಕು, ಮಾತಾಡಬೇಕು, ಈ ಥರ ಎಲ್ಲ ಗಿಫ್ಟ್ ಇಸ್ಕೋಬೇಕು ಅಂತ ನಿನಗೂ ಇಷ್ಟ ಅಲ್ಲ, ಅದಕ್ಕೆ ನೀನು ಹೇಳಿರಲ್ಲ ಅಂತ ಸ್ವಲ್ಪ ಉರಿಸ್ತಾನೆ ನಮ್ಮ vikram. ಅದಕ್ಕೆ Veda ಆ ಥರ ಏನು ಇಲ್ಲ ಅಂತೇಳಂತಾಳೆ. ನೀನು ಮನ್ಸು ಮುಟ್ಕೊಂಡು ಹೇಳು ಬೇತಾಳ, ನೀವಿಬ್ಬರು ಮಾತಾಡುವಾಗ ಆಯಮ್ಮ ನನ್ನ ಬಗ್ಗೆ ಏನಾದರೂ ಒಂದು ಟಾಪಿಕ್ ತೊಗೊಂಡು ಏನಾದರೂ ಸುಮ್ಮನೆ ಅಂದಿರ್ತಾಳೆ ತಾನೇ, ನಮಗೇನು ಮಾಡೋಕ್ಕೇನು ಕೆಲಸ ಇಲ್ಲ ಅಂದ್ಕೊಂಡಿದ್ಯಾ ಅಂತಾಳೆ Veda. ನೀನು ಮನ್ಸು ಬಿಟ್ಕೊಂಡು ಹೇಳಿ, ಆಯಮ್ಮ ನನ್ನ ಬಗ್ಗೆ ಚಾಡಿ ಹಾಕ್ಕೊಟ್ಟಿಲ್ಲ, ನೀವಿಬ್ಬರು ನನ್ನ ಬಗ್ಗೆ ಮಾತಾಡಿಲ್ಲ ಅಂತ ಹೇಳ್ಬಿಟ್ಟು ಅಂತೇಳಿ. ಇನ್ನೇನು ಮಾತಾಡಿರ್ತಾರಲ್ಲ Veda, ಹಂಗಾಗಿ ಸುಮ್ಮನೆ ಆಗ್ತಾಳೆ ಒಂದು ಕಡೆಗೆ ತಿರ್ಕೊಂಡು ಗೋಡೆ ನೋಡ್ಕೊಂತ. ನಮ್ಮ ವಿಕಿ ಏನು ಮಾಡ್ಬಿಡ್ತಾನೆ ಅಂದರೆ ಕೈಯಲ್ಲಿ ಅವಳದು ಜುಮ್ಕ ಇರುತ್ತಲ್ಲ ಶಕುಂತಲ ಕೊಟ್ಟಿದ್ದು, ಅದನ್ನು ತಗೊಂಡು ಆ ಕಡೆ ಎಸ್ದು ಬಿಡ್ತಾನೆ ಬೆಡ್ ಕಡೆಗೆ. ನೋಡೇ ಬೇತಾಳ, ಆ ಅಮ್ಮಂಗೆ ಹೇಳ್ಬಿಡು, ಅವಳಿಗೆ ನಮ್ಮನೆ ತಂಟೆಗೆ ಬರಬೇಡ, ನಮ್ಮನೆ ವಿಷಯಕ್ಕೆ ಬರಬೇಡ ಅಂತ ಹೇಳ್ಬಿಟ್ಟು ಪದೇ ಪದೇ ಏನಕ್ಕೆ ಅವಳು ನಮ್ಮನೆ ವಿಷಯಕ್ಕೆ ಬರೋದು ಅಂತ ವಾರ್ನ್ ಮಾಡ್ತಾನೆ ನಮ್ಮ ವಿಕ್ಕಿ. ಅದಕ್ಕೆ ಅವಳು ಯಾಕೆ ಟೆನ್ಷನ್ ಆಗ್ತಿದೆಯಾ ಅಂದಿದ್ದಕ್ಕೆ, ಇಲ್ಲ ನನಗೆ ಓಲೆ ಕಳೆದೋಗಿದೆಯಲ್ಲ ಅದಕ್ಕೆ ಬೇಜಾರಾಗ್ತಿದೆ, ಅದಲ್ಲೇ ಎಲ್ಲೋ ಮೂಲೆಯಲ್ಲಿ ಇರುತ್ತೆ ಬಿಡು, ಅದೆಲ್ಲ ಹೋಗುತ್ತೆ ಅಂತಾನೆ ವಿಕ್ಕಿ. ಮೂಲೆಯಲ್ಲಿ ಇರಲಿ ಅಂತ ಅಲ್ಲ ಕೊಟ್ಟಿದ್ದು, ನನಗದು ಬೇಕೇ ಬೇಕು. ಓ ಅಂದರೆ ನಿನಗೆ ನನಗಿಂತ ಆ ಓಲೆ ಮೇಲೆ ಇಷ್ಟನಾ, ಆ ಓಲೆನೇ ಇಂಪಾರ್ಟೆಂಟಾ ಅಂತಾನೆ ವಿಕ್ಕಿ. ಓಲೆ ಇಂಪಾರ್ಟೆಂಟ್ ಅಲ್ಲ, ಓಲೆ ಕೊಟ್ಟಿರೋ ಪ್ರೀತಿ ನನಗೆ ಇಂಪಾರ್ಟೆಂಟು, ನನಗೆ ಬೇಕೇ ಬೇಕು, ಹುಡುಕೊಡ್ತೀಯಾ ಇಲ್ಲ ನೀನು ಅಂತೇಳಂತಾಳೆ. ಅದಕ್ಕೆ ನಮ್ಮ ವಿಕ್ಕಿ ಇದ್ದೋನು ಸರಿ ಆಯಿತು ಅವರನ್ನೇ ಕರ್ಕೊಂಬಂದು ಅವ್ರ ಹತ್ರನೇ ಹುಡುಕ್ಸು ಅಂತ ಹೇಳ್ಬಿಟ್ಟು ಎದ್ದೋಗಕ್ಕೆ ಹೋಗ್ತಾನೆ. ಅಲ್ಲೇ ನಿಂತ್ಕೊಂಡು ಮತ್ತೆ ತಿರ್ಕೊಂಡು ವಾಪಸ್ ಬಂದು ಪಾಪ ಅವನೇ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತಾನೆ ನಮ್ಮ vikram. ಯಾಕಂದರೆ ಅವಳು ಕಾಲಿಗೆ ಬೇರೆ ಗಾಯ ಆಗಿದೆ, ಪಕ್ಕ ಅವಳು ಹುಡುಕ್ತಾಳೆ, ಸುಮ್ಮನೆ ಯಾಕೆ ಅವಳು ಕಾಲಿಗೆ ಗಾಯ ಆಗಿ ಅವಳು ಹುಡ್ಕೋದು ಅನ್ನೋದು ಸ್ವಲ್ಪ ನಮ್ಮ vikramಗೆ ಸ್ವಲ್ಪ ಬೇಜಾರು ಅನಿಸಿ ಹೋಗ್ತಿದ್ದವನು ಮತ್ತೆ ವಾಪಸ್ ಬಂದು ಅವನೇ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತಾನೆ. Veda ಅದಕ್ಕೆ ನೋಡ್ತಾ ಇರ್ತಾಳೆ, ವಿಕಿ ನೀನು ಬರೀ ಕಲ್ಲಿನ ಹೃದಯ ಇರೋರ್ ಥರ ನಟಿಸ್ತೀಯ ಅಷ್ಟೇ, ಬಟ್ ನಿನ್ನ ಹೃದಯನೂ ಕರಗುತ್ತೆ ಅಂತೇಳಂತಾಳೆ. ಹಂಗೆ ಒಳಗೆ ಸ್ಮೈಲ್ ಮಾಡ್ತಾ vikram ಆ ಓಲೆನ ಹುಡುಕ್ತಾ ಇರ್ತಾನೆ. ಇಲ್ಲಿ ಶಕುಂತಲಮ್ಮ ವೈಷ್ಣವಿನ ಡ್ರೆಸ್ ಇಟ್ಕೊಂಡು ಹತ್ಕೊಂತ ಕೂತಿರ್ತಾಳೆ. ಅಲ್ಲಿಗೆ ವೈಷ್ಣವಿ ಬರ್ತಾಳೆ. ಏನಮ್ಮ ಇದು ನನ್ನ ಬಟ್ಟೆ ಇಟ್ಕೊಂಡು ಹತ್ಕೊಂತ ಕೂತಿದ್ಯಾ, ನಿನ್ಗೆ ಅಷ್ಟೊಂದು ಆಸೆ ಇದ್ದರೆ ನನ್ನನ್ನೇ ತಪ್ಕೋಬೋದಲ್ವಾ ಅಂತೇಳಂತಾಳೆ ಶಕುಂತಲಾಗೆ. ವೈಶು ಇವತ್ತೇ ನಾವು ಊರು ಬಿಟ್ಟು ಹೋಗ್ಬಿಡೋಣ ಬೇರೆ ಊರಿಗೆ ಅಂತಾಳೆ. ಏನಮ್ಮ ಹೇಳ್ತಿದ್ಯಾ, ಸಡನ್ನಾಗಿ ನಾವು ಬೇರೆ ಕಡೆ ಶಿಫ್ಟ್ ಆದರೆ ನನ್ನ ಕಾಲೇಜ್ ಕತೆ ಏನು, ನನ್ನ ಎಜುಕೇಷನ್ ಕತೆ ಏನು, ಏನಾಗಲ್ಲ ಕಾಲೇಜ್ ಅಲ್ಲೂ ಇರುತ್ತೆ ಅಂತೇಳಂತಾಳೆ. ಕಾಲೇಜ್ ಅಲ್ಲೂ ಇರುತ್ತೆ ಸರಿ, ಹೊಸ ಲೆಕ್ಚರರ್ಸು, ಹೊಸ ಪಾಠ, ಫ್ರೆಂಡ್ಸು ಅವರೆಲ್ಲ ಸೆಟ್ ಆಗಬೇಕಲ್ವಾ, ಅಂತೇಳಂತಾಳೆ. ಏನು ಕಾರಣ ಏನು ಅಂತ ಅಂದಾಗ ಅದೆಲ್ಲ ಹೇಳೋಕ್ಕಾಗಲ್ಲ, ಎಲ್ಲದನ್ನೂ ನಿನಗೆ ಹೇಳೋಕ್ಕಾಗಲ್ಲ ವೈಶು, ಇವತ್ತು ನಾನು ಹೇಳ್ತಿದ್ದೀನಿ ಕೇಳು, ಇವತ್ತೇ ನಾವು ಹೋಗಬೇಕು ಅಂದರೆ ಹೋಗಬೇಕು ಅಂತೇಳಿ. ಸರಿಯಾದ ಕಾರಣ ಹೇಳಲಿಲ್ಲ ಅಂತಂದರೆ ನಾನಂತೂ ಬರಲ್ಲ ಅಂತ ವೈಷ್ಣವಿ ಹಠ ಹಿಡಿದ್ಬಿಡ್ತಾಳೆ. ಶಕುಂತಲಾಗೆ ನಿನ್ನೆ ದಾಮೋದರ ಎದುರಿಸಿರ್ತಾನಲ್ಲ, ನೀನು ಏನಾದರೂ ಈ ಊರು ಬಿಟ್ಟು ಹೋಗಿಲ್ಲ ಅಂದರೆ ವೈಷ್ಣವಿನ ಸಾಯಿಸ್ಬಿಡ್ತೀನಿ ಹಾಗೆ ಹಿಂಗೆ ಅಂತೇಳಿ ಪಾಪ ಅದನ್ನೆಲ್ಲ ನೆನ್ಪು ಮಾಡ್ಕೊಂಡು ಎದ್ರಕೊಂಡು ಕೂತಿರ್ತಾಳೆ. ಕಾರಣ ಹೇಳು ಅಂತಂದರೆ ವಿಶ್ವ ಹಂಗೆಲ್ಲ ಮಾಡಿದ್ನಲ್ಲ ಅದೆಲ್ಲ ನನಗೆ ಪದೇ ಪದೇ ನೆನಪಿಗೆ ಬರುತ್ತೆ, ಈ ಮನೇಲಿ ಒಂಥರ ನನಗೆ ಉಸಿರು ಕಟ್ದಂಗೆ ಆಗುತ್ತೆ, ಅದಕ್ಕೆ ಇನ್ನೊಂದು ಊರಿಗೆ ಹೋಗೋಣ ಅಂತೇಳಂತೇಳಿ. ಈ ಮನೇಲಿ ಉಸಿರು ಕಟ್ಟದಂಗೆ ಆಗುತ್ತೆ, ಈ ಮನೆ ಸೆಟ್ಟಾಗಲ್ಲ ಅಂದರೆ ಬೇರೆ ಮನೆ ಮಾಡೋಣ ಅಮ್ಮ, ಹಂಗಂತ ಊರು ಬಿಡೋಕ್ಕಾಗುತ್ತಾ, ಹಂಗೆಲ್ಲ ಸಡನ್ನಾಗಿ ಊರು ಬಿಡೋಕ್ಕಾಗಲ್ಲ, ನನಗೆ ಯಾಕೋ ನೀನು ಎದುರ್ಕೊಳ್ತಿರೋದು ಇದೆಲ್ಲ ನೋಡ್ತಾ ಇದ್ರೆ ವಿಶ್ವಣ್ಣ ಕಾರಣಕ್ಕೆ ನಾವು ಊರು ಬಿಡಬೇಕು ಅಂತ ಹೇಳ್ತಿದ್ಯಾ ಅಂತ ನನಗೆ ಅನ್ನಿಸ್ತಿಲ್ಲ, ಇಲ್ಲಿ ನೋಡಮ್ಮ ಇಲ್ಲಿ ನಿನ್ಗೆ ಯಾರಾದರೂ ತೊಂದರೆ ಕೊಡ್ತಿದ್ದೀರಾ ಅಂತ ಕೇಳ್ತಾಳೆ ವೈಷ್ಣವಿ. ಆವಾಗ ಸ್ವಲ್ಪ ಎದ್ರಕೊಂಡಿರೋ ಥರ ಮಾಡ್ತಾಳೆ ನಮ್ಮ ಶಕುಂತಲ. ನೋಡಬೇಕು ಇವರೇನು ಊರು ಬಿಡ್ತಾರಾ ಅಥವಾ ಮನೆ ಚೇಂಜ್ ಮಾಡ್ತಾರಾ ಅಥವಾ ಅವ್ರ ಅಣ್ಣಂಗೆ ಹೇಳಿ ಏನಾದರೂ ಚಾರ್ಜ್ ಮಾಡಿಸ್ತಾಳ ವೈಶು ಅಂತ ಹೇಳ್ಬಿಟ್ಟು. ಈ ಕಡೆ ನಮ್ಮ ಹೀರೋ ವಿಕ್ರಮು, ಯಾವಳಪ್ಪ ಇವಳು ಒಂದು ಓಲೆಗೋಸ್ಕರ ನಾನು ಇಷ್ಟೆಲ್ಲ ಆಟ ಆಡಿಸ್ತಿದ್ರಲ್ಲ, ಎಲ್ಲಿಂದ ಸಿಕ್ಲೋ ಇವಳು ಅಂತ ಗೊಣಗ್ತಾ ಇರ್ತಾನೆ. ಏನೋ ಗೊಣಗ್ತಿದ್ಯಾ ಅಂತಾಳೆ Veda. ಏನಿಲ್ಲ, ಅದು ಎಲ್ಲಿಂದ ಸಿಕ್ದೋ ನೀನು, ಒಂದು ಓಲೆಗೋಸ್ಕರ ಇಷ್ಟೊಂದೆಲ್ಲ ಆಟ ಆಡಿಸ್ತಿದ್ಯಲ್ಲ, ನಾನೇನಾದರೂ ಒಂದು ಓಲೆ ಆಗ್ಬಿಟ್ಟಿದ್ರೆ ಯಾವಾಗಲೂ ನೀನು ಕಿವಿಲೇ ಅಂಟ್ಕೊಂಡಿರ್ತಿದ್ದೆ, ಅಟ್ಲೀಸ್ಟ್ ಒಂದಲ್ಲ ಒಂದ್ಸಲ ನಿನಗೆ ನನ್ನ ಪ್ರೀತಿನಾದರೂ ಆಗ್ತಿತ್ತು ಅಂತೇಳಿ ಅಂತಾನೆ vikram. ಅದಕ್ಕೆ ಊನಪ್ಪ ಜಿಗಣೆನೂ ಯಾವಾಗಲೂ ಮೈಗೆ ಅಂಟ್ಕೊಂಡೇ ಇರುತ್ತೆ, ಹಂಗಂತ ಅವ್ರ ಮೇಲೆ ಪ್ರೀತಿ ಆಗುತ್ತಾ? ನೀನು ಏನಾದರೂ ಇವಾಗ ನಾನು ಓಲೆ ಹುಡುಕ್ ಕೊಟ್ಟಿಲ್ಲ ಅಂದರೆ ಮುಂದಿನ ಜನ್ಮದಲ್ಲಿ ನೀನು ಜಿಗಣೆ ಆಗೇ ಹುಟ್ಟೋದು ಅಂತೇಳಿ ಹೇಳ್ತಾಳೆ. ಅಲ್ಲಿಗೆ ನಮ್ಮ ಬಾಲ ಬರ್ತಾನೆ. ಅಬ್ಬಬ್ಬಬ್ಬಬ್ಬಬ್ಬ ಎಂಥ ಪ್ರೀತಿ ಎಂಥ ಪ್ರೀತಿ, ಏನಣ್ಣ ನೀನು ಫೀಲ್ಡಲ್ಲಿ ಹುಲಿಗಳ್ನ ಬೇಟೆ ಆಡ್ತಿದ್ದವನು ಈಗ ಹೆಂಡ್ತಿ ಓಲೆನ ಬೇಟೆ ಮಾಡ್ತಿದ್ಯಾ, ಶಬಾಷ್ ಶಬಾಷ್ ತುಂಬ ಚೆನ್ನಾಗಿದೆ ಸೀನ್ರಿ ಅಂತೇಳಿ ಅಂತಾನೆ. ತೆಪ್ಪಗೆ ಹೋಗ್ಲಿಲ್ಲ ಅಂದರೆ ಇವಾಗ ಒಡೆದಾಕ್ಬಿಡ್ತೀನಿ ನನ್ನ ಮಗನೇ ಅಂತೇಳಿ ಅಲ್ಲಿದ್ದಿದ್ದು ಒಂದು ದಿಮ್ ತಗೊಂಡು ಬಾಲನ ಮೇಲೆ ಹಂಗೆ ಹಿಂಗೆ ಎಸಿತಾನೆ. ನಗ್ತಾ ನಿಂತಿರ್ತಾನೆ ಬಾಲ ಸುಮ್ಮನೆ ನಮ್ಮ ವಿಕ್ರಮ್ನ ಆಡ್ಕಂತ. ಈ ಕಡೆ ಓಲೆ ಹುಡುಕ್ತಿದ್ನಲ್ಲ ವಿಕ್ರಮು, ಓಲೆ ಸಿಗುತ್ತೆ. ಆವಾಗ ಅಪ್ಪ ಸಿಕ್ತು ಕಣಮ್ಮ ಬೇತಾಳ ಅಂತೇಳಿ ಅಂದಾಗ, ಹೌದಾ ಸಿಕ್ತಾ ಕೊಡಿಲಿ ಅಂತೇಳಿ ಇಸ್ಕೊಳಕ್ಕೆ ಹೋಗ್ತಾಳೆ. ಕೈ ಹಿಂಗಂದು ನಮ್ಮ ವಿಕ್ಕಿನ ಓಲೆನ ವೇದಂಗೆ ಹಾಕ್ತಾನೆ. ನಿನಗೆ ಎಷ್ಟೇ ನಾನು ಬೇಡ ಹಾಗೆ ಹಿಂಗೆ ಅಂತ ನೀನು ನನ್ನ ಮೇಲೆ ಸಿಟ್ಟು ಮಾಡಿಕೊಂಡ್ರು ಕೊನೆಗೆ ನಿನಗೆ ನನ್ನ ಹೆಲ್ಪೇ ಬೇಕು ಕಣೆ ಬೇತಾಳ ಅಂತೇಳಿ ಅಂತಾನೆ. ಆತ ಓಲೆ ಹಾಕುವಾಗ ಇಬ್ರಿಗೂ ಸ್ವಲ್ಪ ಕಣ್ಣಲ್ಲೇ ಪ್ರೀತಿ ಹುಟ್ಟುತ್ತೆ. ಅದಾದಮೇಲೆ ಯಾವುದೋ ಒಂದು ಹಾಡು ಬೇರೆ ಹೇಳ್ತಾನೆ, ಹೋಗೋ ಅಂತೇಳಿ ಅಂತಾಳೆ Veda. ಆವಾಗ ಅಲ್ಲಿಂದ vikram ಹೊರಟೋಗ್ತಾನೆ. ಆತನ ಮಿರರ್ ಹತ್ರ ಹೋಗಿ ಆ ಓಲೆನ ನೋಡಿಕೊಂಡು ಹಂಗೆ ಖುಷಿ ಪಡ್ತಾಳೆ. ತುಂಬ ಚೆನ್ನಾಗಿದೆ. ಇತ್ತೀಚೆಗೆ ವಿಕ್ರಮ್ಗೆ Veda ಮೇಲೆ, ವೇದಮ್ಗೆ vikram ಮೇಲೆ ಪ್ರೀತಿ ಜಾಸ್ತಿ ಆಗ್ತಾ ಇದೆ. ಆ್ಯಕ್ಚುಲಿ ಇಬ್ಬರಿಗೂ ತುಂಬ ಪ್ರೀತಿ ಇದೆ, ಬಟ್ ತೋರಿಸ್ಕೊಂತಿಲ್ಲ ಅಷ್ಟೇ. ಇನ್ನೊಂದು ಸೀನಲ್ಲಿ ದಾಮೋದರ ಮತ್ತು ನಮ್ಮ ವೀರ ಟೀ ಕುಡಿತಾ ಕೂತಿರ್ತಾರೆ. ಭಾರಿ ಐನಾತಿ ಹೆಂಗ್ಸಿದಾಳೆ ಕಣೋ ಆ ಶಕುಂತಲ, ನಾವು ಅಂದ್ಕೊಂಡಿರಂಗೆ ಏನೋ ಪ್ಲ್ಯಾನ್ ಮಾಡ್ಕೊಂಡೆ ಈ ಊರಿಗೆ ಬಂದಿರೋದು, ಆದರೂ ವೀರ ಅವಳ ಮೇಲೆ ಒಂದು ಕಣ್ಣಿಟ್ಟಿರು ಅಂತೇಳಿ ಅಂತಾನೆ ದಾಮೋದರ. ಅಲ್ಲ ಪಾಪ ಅವ್ರ ಮನೆಗೆ ಹೋಗಿ ಆ ಹೆಂಗ್ಸಿಗೆ ಅಷ್ಟೊಂದು ಎದುರಿಸ್ ಬಂದಿದ್ದೀರ ತಾನೆ, ಮತ್ತೇನು ಕಣ್ಣಿಟ್ಟಿರಬೇಕು ನಾನು ಅಂತೇಳಂತಾನೆ. ಮಗಳಿಗೇನಾರ ಆಗುತ್ತಲ್ಲ ಅಂತನಾದರೂ ಅವಳು ಊರು ಬಿಟ್ಟೇ ಬಿಡ್ತಾಳೆ ಅಂತೇಳಂತಾನೆ ವೀರ. ನೀನು ಹಂಗೆ ಅನ್ಕೋಬೇಡ, ಅಷ್ಟೊಂದು ಇದರಲ್ಲಿ ಬಗ್ಗ ಅಂತ ಹೆಂಗೆ ಸಲ್ಲ ಅವಳು, ಅಷ್ಟಿಲ್ದಿರ ಆ ಚೋಟ್ ಮೆಣ್ಸಿಕಾಯಿನ ನಮ್ಮನೆಗೆ ಸೇರಿಸ್ತಾಳ, ಏನೋ ಭಾರಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ, ಅವಳ ತಲೇಲಿ ಏನೋ ಪ್ಲ್ಯಾನ್ ಇದೆ, ನೀನು ಅವಳ ಮೇಲೆ ಕಣ್ಣಿಟ್ಟಿರು, ಸಾಧ್ಯ ಆದರೆ ಅವಳನ್ನ ಮುಗಿಸ್ಬಿಡು ಅಂತ ಹೇಳ್ತಾನೆ. ಸುಮ್ಮನಿರಿ ಪಾಪ, ಈಗ ಹಿಂಗೆ ಜೋಶಾಗಿ ಹೇಳ್ಬಿಡ್ತೀರಾ, ಆಮೇಲೆ ನಾನೇನಾದರೂ ಮಾಡಿದ್ಮೇಲೆ ನನ್ನನ್ನು ತಗ್ಲಾಕ್ಬಿಡ್ತೀರಾ, ಕೊನೆ ಸರಿ ಹಂಗೆ ಅಲ್ವಾ ಮಾಡಿದ್ದು ವೀರಣ್ಣ ವಿಕ್ರಮನ ಎದುರಿಗೆ, ನೀವು ಒಳ್ಳೆಯರಾದ್ರಿ, ನನ್ನನ್ನು ತಗ್ಲಾಕ್ಬಿಟ್ರಿ ಅಂತೇಳಿ ಅಂತಾನೆ. ಹಂಗಲ್ಲ ಕಣೋ, ತನ್ನ ಅಣ್ಣ ಕೆಟ್ಟನಾದರೂ ಪರವಾಗಿಲ್ಲ, ತಂದೆ ಕೆಟ್ಟನಾಗಬಾರ್ದು, ನಿನಗೆ ಗೊತ್ತಿಲ್ಲ. ಹ್ಞೂ ನೀವು ಹಿಂಗೆ ಅಂದಿದ್ದಕ್ಕೆ ಅಣ್ಣ ಅಂತ ನಾನು ಮುಖ ಮರೆ ಮರೆ ನೋಡಿದಿರ ನನ್ನನ್ನು ಹಿಡ್ಕೊಂಡು ಒಡೆದೋಗಿದ್ದು ಅವನು ಅಂತೇಳಂತಾನೆ. ಏನಿಲ್ಲ, ನಿನಗೆ ನನ್ನ ನಂಬಿಕೆ ನೀನು ಗಳಿಸ್ಕೊಂಡಿದ್ಯಾ ಅಂತ ನಾನೇನು ಯಾರ ಮುಂದೆನೂ ಹೇಳೋ ಅಗತ್ಯ ಇಲ್ಲ, ನನಗೆ ಗೊತ್ತು ನೀನು ಎಂಥವನು ಅಂತ. ನಿಮ್ಮಪ್ಪನ್ನ ನಿಜವಾಗ್ಲೂ ನೀನು ಇಷ್ಟಪಡೋದೇ ಆದರೆ ನಾನು ಮಾಡ್ತಿರೋ ಪ್ಲ್ಯಾನು ಯಾರಿಗೂ ಹೊರಗೆ ಹೋಗ್ದಿರೋ ಥರ, ಯಾರಿಗೂ ಬಿಟ್ಕೊಡ್ದಿರೋ ಥರ ಆ ಶಕುಂತಲಾ ವೇದನ ಮುಗ್ಸೋಕ್ಕೆ ಪ್ಲ್ಯಾನ್ ಮಾಡು ನೀನು. ನನ್ನ ಹೆಸರು ಹೊರಗೆಲ್ಲೂ ಬರ್ದಿರೋ ಥರ ನೋಡ್ಕೊ, ಆವಾಗ ನಾನು ನಂಬ್ತೀನಿ ನೀನು ನನ್ನ ನಿಯತ್, ನೀನು ಭಾರಿ ನಿಯತ್ತಾಗಿದೀಯಾ ಅಂತ ಹೇಳ್ಬಿಟ್ಟು ಅಂತ ಸ್ವಲ್ಪ ರಚ್ಚಿಗೆ ಬಿಡಿಸ್ಬಿಡ್ತಾನೆ ವೀರನ್ನ ನಮ್ಮ ದಾಮೋದರ. ಈ ಕಡೆ Veda ವಿಕ್ರಮು ಅದು ಓಲೆ ಹಾಕಿದ್ದು ಅದು ಇದು ಎಲ್ಲ ನೆನ್ಪು ಮಾಡ್ಕೊಂಡು ಕೂತಿರ್ತಾಳೆ. ಶಕುಂತಲನ್ನ ನೆನ್ಪು ಮಾಡ್ಕೊತಾಳೆ, ನನ್ನ ಮಕ್ಳನ್ನ ಬಿಟ್ಟು ಬಂದೆ, ಅವ್ರಿಗೆ ಅವ್ರು ಅನಾಥರಾದರು ಅದು ಇದು ಅಂತೆಲ್ಲ ಹೇಳಿದ್ದನ್ನೆಲ್ಲ ಪ್ರತಿಯೊಂದನ್ನು ನೆನ್ಪು ಮಾಡ್ಕೊಂಡು ಕೂತಿರ್ತಾಳೆ. ಇದನ್ನೆಲ್ಲ ನಾನು ಹೆಂಗಾದ್ರೂ ಮಾಡಿ ಬಗೆಹರಿಸಲೇಬೇಕು, ಇಬ್ಬರು ತಾಯಿ ಮಗನ ಇಬ್ಬರನ್ನು ಒಂದು ಮಾಡಲೇಬೇಕು, ಅದಕ್ಕೆ ಏನು ದಾರಿ ಇರ್ಬೋದು ಅಂತ. ಇದಕ್ಕೆಲ್ಲ ಒಂದೇ ಪರಿಹಾರ, ನಾನು ನಮ್ಮ ಸೌಂದರ್ಯ ಅಕ್ಕನ ಜೊತೆ ಮಾತಾಡಬೇಕು, ಅವರನ್ನು ಕರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫೋನ್ ಮಾಡಿ ಸೌಂದರ್ಯನ ಕರೆಸ್ತಾಳೆ. ಮನೆಗೆ ಬರಲ್ಲ ನಾನು ಅಂತೇಳಂತಾಳೆ. ಸರಿ ಅಂತ ಪಾರ್ಕಿಗೆ ಬರೋಕೆ ಹೇಳ್ತಾಳೆ. ಅಲ್ಲಿಗೆ ಸೌಂದರ್ಯ ಬರ್ತಾಳೆ. ಅವಾಗ ಸೌಂದರ್ಯ ಏನು ವಿಷಯ Veda ಹೇಳು ಅಂತ ಕೇಳ್ತಾಳೆ. ಅಕ್ಕ ಈ ಥರ ಹಿಂದಿಂದೆಲ್ಲ ಹೇಳ್ತಾಳೆ, ಶಕುಂತಲಾನೇ vikram ತಾಯಿ, ನಾನು ಹಿಂಗೆ ಫೋಟೋ ತೊಗೊಂಡು ಬಂದೆ, ಅದನ್ನು ಕಂಪೇರ್ ಮಾಡಿ ನೋಡಿದೆ ಎಲ್ಲದನ್ನು, ಅಂದರೆ ಎರಡು ಒಡೆದೋಗಿರೋ ಹೃದಯಗಳ ಮಧ್ಯೆ ನೀನಿದೆಯಾ, ಸೊ ಒಳ್ಳೇದು ಮಾಡೋದಕ್ಕೆ ಯಾಕೆ ಯೋಚನೆ ಮಾಡ್ತಿದ್ಯಾ Veda, ಇಬ್ಬರನ್ನ ಒಂದು ಮಾಡ್ಬೋದಲ್ವಾ ಅಂತ ಹೇಳ್ತಾಳೆ. ಒಳ್ಳೇದ್ರಿಂದ ಕೆಟ್ಟದ್ದು ಇರುತ್ತೆ ಅಂತ ಗೊತ್ತಲ್ಲಕ್ಕ, ನಮ್ಮ ಮಾವ ನೋಡಿದ್ರೆ ಒಳ್ಳೆಯವನಲ್ಲ, ಅವ್ನು ತುಂಬ ಕ್ರೂರಿ. ವಿಕ್ರಮ್ಗೆ ತಾಯಿ ಶಕುಂತಲಾ ಅಂತಲೇ ಗೊತ್ತಿದೆಯೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಶಕುಂತಲಾ ಅಮ್ಮಂಗೆ ನೋಡಿದ್ರೆ ವಿಕ್ರಮೇ ನನ್ನ ಮಗ ಅನ್ನೋದು ಗೊತ್ತಿಲ್ಲ. ಇದೇ ಇಷ್ಟೆಲ್ಲ ಕನ್ಫ್ಯೂಷನ್ ಇದ್ದಾವೆ. ಅಷ್ಟು ಬೇಗ ತಾಯಿನ ಯಾರು ಮರೆಯಲ್ಲ ಕಣೆ, ವಿಕ್ರಮ್ಗೆ ತಾಯಿ ಮರ್ತಿರಲ್ಲ ವಿಕ್ರಮು ಅಂತ ಅಂತಾಳೆ ಸೌಂದರ್ಯ. ಅದಕ್ಕೆ ಇಲ್ಲ, ಈ ಶಕುಂತಲಮ್ಮನ್ನ ಕಂಡ್ರೆ vikram ಉರಿದು ಬೀಳ್ತಾನೆ, ಅವ್ರ ಮೇಲೆ ಪ್ರೀತಿ ಇರೋದೇ ಆಗಿದ್ರೆ, ಮರ್ತಿಲ್ಲ ಅನ್ನೋದೇ ಆಗಿದ್ರೆ ಯಾಕೆ ಅಷ್ಟೊಂದು ದ್ವೇಷ ಮಾಡ್ತಾ ಇದ್ದ? ಇವಾಗ ನಾನೇನಾದ್ರೂ vikram ತಾಯಿ ಶಕುಂತಲನ್ನ ಕರ್ಕೊಂಡು ಬಂದು ಇವರೇ ನಿಮ್ಮಮ್ಮ ಅಂತ ವಿಕ್ರಮ್ನ ಹತ್ರ ನಿಲ್ಲಿಸಿದ್ರು vikram ಯಾವ ಥರ ರಿಯಾಕ್ಟ್ ಮಾಡ್ತಾನೆ ಅಂತ ಭಯ ಕೂಡ ಇದೆ ನನಗೆ ಅಂತೇಳಿ ಸೌಂದರ್ಯನ ಹತ್ರ ಹೇಳ್ತಾಳೆ Veda. ಏನಿಲ್ಲ, ಅವನು ಈ ಸಂತೆಯಲ್ಲಿ ತಾಯಿ ಕಳ್ಕೊಂಡಿರೋ ಮಗು ಥರ ಆಗಿರ್ತಾನೆ, ಈಗ ಅವನಿಗೆ ತಾಯಿ ಪ್ರೀತಿ ಬೇಕು. ಕೆಲವೊಂದ್ಸಲಿ ದೇವರು ಜೀವನನ ಚೇಂಜ್ ಆಗಲಿ ಅಂತ ಹೇಳ್ಬಿಟ್ಟು ಕಷ್ಟ ಕೊಡ್ತಾನೆ. ನಮ್ಮ ವಿಕ್ಕಿ ಎಲ್ಲದನ್ನು ಅನುಭವಿಸಿದ್ದಾಯಿತು, ಈಗ ಅವನಿಗೆ ಸಂತೋಷವಾಗಿರೋ ಕ್ಷಣಗಳು ಹತ್ರ ಬಂದಿದ್ದಾವೆ. ಬಂಗಾರದಂತ ನೀನು ಅವ್ನ ಲೈಫಿಗೆ ಹೋಗಿದ್ಯಾ ತಾನೇ, ನೀನೇ ಇದನ್ನೆಲ್ಲ ಸರಿ ಮಾಡಬೇಕು. ಅವನನ್ನು ಯಾವ ಥರ ರಿಯಾಕ್ಟ್ ಮಾಡ್ತಾನೆ, ಹೆಂಗಿರುತ್ತೋ ಮುಂದೆ ಏನು ಕಷ್ಟ ಬರುತ್ತೋ ಅಂತೆಲ್ಲ ಯೋಚನೆ ಮಾಡಬೇಡ, ತಾಯಿ ಮಗನ ಒಂದು ಮಾಡೋ ಜವಾಬ್ದಾರಿ ನಿನ್ನ ಕೈಯಲ್ಲಿದೆ ಅಂತೇಳಿ ಸೌಂದರ್ಯ ವೇದಂಗೆ ಹೇಳ್ತಾ ಇರ್ತಾಳೆ. ಇದಿಷ್ಟೇ ನೋಡಿ ಬುಧವಾರದ ಸಂಚಿಕೆ, ತುಂಬ ಚೆನ್ನಾಗಿದೆ ಸಂಚಿಕೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ದಯವಿಟ್ಟು ಶೇರ್ ಮಾಡಿ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. Thank you so much and bye bye.